ಸರ್ಕಾರದ ಧೋರಣೆಯನ್ನ ಖಂಡಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳಿಗೆ ನ್ಯಾಯಯುತವಾದಂತಹ ಬೆಲೆ ನಮ್ಮ ಮಾರುಕಟ್ಟೆಯಲ್ಲಿ ಸಿಗ್ತಾ ಇಲ್ಲ. ಬಿತ್ತನೆ ಬೀಜಗಳಂತೂ ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತು ಖರೀದಿ ಮಾಡುವಂತಹ ಸನ್ನಿವೇಶಗಳು ಎದುರಾಗುತ್ತಿವೆ. ರಸಗೊಬ್ಬರ ಬೆಲೆಯಂತೂ ಗಗನಕ್ಕೆ ಏರಿಸಲಾಗಿದೆ. ಇನ್ನು ಖರೀದಿಗೆ ಯಾವುದೇ ಸಹಾಯಧನವಿಲ್ಲ ಮತ್ತು MS Swaminathan ಆಯೋಗದ ವರದಿ ಪ್ರಕಾರ ಬೆಂಬಲ ಬೆಲೆ ಕೂಡ ಸರ್ಕಾರ ನೀಡ್ತಾ ಇಲ್ಲ. ಇನ್ನು ಈ ಬರಗಾಲದಲ್ಲಿ ನಮ್ಮ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಈ ಎಲ್ಲ ಪ್ರಾಬ್ಲಮ್ಗಳಿಗೆ ಅತಿ ಶೀಘ್ರವಾಗಿ ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ಕಲಬುರಗಿಯ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುಂದೆ ಪ್ರತಿಭಟಿಸಿ ಮುಖ್ಯಮಂತ್ರಿಗಳಿಗೆ KPRS ಸಂಘದ ವತಿಯಿಂದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ಈ ಪ್ರತಿಭಟನೆಯಲ್ಲಿ ಶರಣಬಸಪ್ಪ ಮಮಶೆಟ್ಟಿ ಜಿಲ್ಲಾಧ್ಯಕ್ಷರು KPRS, Sahebanna Guduba ಜಿಲ್ಲಾ ಕಾರ್ಯದರ್ಶಿ KPRS, Dilip Nagure ಜಂಟಿ ಕಾರ್ಯದರ್ಶಿ, ಜಾಫರ್ ಖಾನ್ ಅಧ್ಯಕ್ಷರು ಚಿಂಚೋಳಿ ಇನ್ನು ಮುಂತಾದವರು ಭಾಗವಹಿಸಿದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗುಲ್ಬರ್ಗ ಜಿಲ್ಲಾ ತೊಗರಿಯ ನಾಡು. ತೊಗರಿಯ ನಾಡಿನಲ್ಲಿ ರೈತರಿಗೆ ತುಂಬ ಹೊರೆ ಬೀಳ್ತದೆ. ತೊಗರಿಯ ನಾಡಿನಲ್ಲಿ ಬರಪೀಡಿತ ಪ್ರದೇಶ ಅಂತೇಳಿ ಘೋಷಣೆ ಆಗಿದೆ. ಈ ಬರಪೀಡಿತ ಪ್ರದೇಶದಲ್ಲಿ ರೈತರು ಸಾಲ ಕೈಗೆ ಬಂತು ಬಾಯಿಗೆ ಬರಲಿಲ್ಲ. ಸಾಲದ ಮಡುವಿನಲ್ಲಿ ಸಾಲದ ಬಾಧೆ ತಾಳದೆ ರೈತರ ಆತ್ಮಹತ್ಯೆಗಳನ್ನು ದಿನೇ ದಿನೇ ಗುಲ್ಬರ್ಗ ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇದೆ. ಹೀಗಾಗಿರೋ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಟ್ಟು 5,36,000 ಜನ ಅನ್ನದಾತರಿರ್ತಕ್ಕಂಥ ರೈತರಿದ್ದಾರೆ. ಹಾಗಾಗಿರೋದ್ರಿಂದ ಇವತ್ತು ಮುಂಗಾರು ಬಿತ್ತನೆಯನ್ನು ಪ್ರಾರಂಭ ಆಗಿದೆ. ಮುಂಗಾರು ಬಿತ್ತನೆ ಪ್ರಾರಂಭ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ದಿಢೀರೆಸೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಬೀಜದ ರೇಟನ್ನು ವ್ಯತ್ಯಾಸನ ನೋಡಿದರೆ 185 ರೂಪಾಯಿ 86 ರೂಪಾಯಿನ ರೇಟನ್ನು ಇವತ್ತು ದಿಢೀರೆಸೆ ಏರಿಕೆ ಮಾಡಿದರೆ, ಗೊಬ್ಬರದ ರೇಟನ್ನು ಹೆಚ್ಚಿಗೆ ಮಾಡಿದರೆ. ಹಾಗಾಗಿರೋದ್ರಿಂದ ಅವರು ರೇಟನ್ನು ಯಾಕೆ ಹೆಚ್ಚಿಗೆ ಮಾಡಿರ ಅಂತ ಕೇಳಿದ್ರೆ ಅವ್ರು ಹೇಳೋಕ್ಕೆ ಬಯಸ್ತಾರೆ ಮಾರ್ಕೆಟ್ ರೇಟ್ ಏನಿದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಮಾರ್ಕೆಟ್ನಲ್ಲಿ 12,000 ರೂಪಾಯಿ ರೇಟ್ ಒಂದು ಸರಿ ಮಾತ್ರ ಮಾರಿದೆ, ಅದು ವ್ಯಾಪಾರಗಳದ ರೇಟ್ ಮಾತ್ರ ಇರ್ತಕ್ಕಂಥದ್ದು. ಸ್ಟಾಕ್ ಇಟ್ಕೊಂಡು ಬಫರ್ ಸ್ಟಾಕ್ ಇಟ್ಟು ವ್ಯಾಪಾರ ಮಾಡಿರ್ತಕ್ಕ ಅಂಥವ್ರಿಗೆ ಲಾಭ ಆಗಿರ್ತಕ್ಕಂಥದ್ದು, ಅನ್ನದಾತರಿಗೆ ಆ ರೇಟ್ ಸಿಕ್ಕಿಲ್ಲ. ಹಾಗಾಗಿರೋದ್ರಿಂದ MS Swaminathan ಆಯೋಗದ ವರದಿ ಪ್ರಕಾರ ಇವತ್ತು C2 + 50ಯನ್ನು ಸೇರಿಸಿ ಬೆಂಬಲ ಬೆಲೆ ಇವತ್ತು ರೈತರಿಗೆ ಕೊಡ್ತಾ ಇಲ್ಲ. ಬೆಂಬಲ ಬೆಲೆ ಒಂದು ಕಡೆಗಿಲ್ಲ, ಆದರೆ ಅದೇ ರೈತರ ಹತ್ರ ರೈತರು ಬೆಳೆದಿರ್ತಕ್ಕಂಥ ಬೋರ್ ದಾಣಿಯನ್ನು ಇವತ್ತು ಟೆಂಡರ್ ಕರೆದು ಲೆಸ್ನಲ್ಲಿ ಟೆಂಡರ್ ತಗೊಂಡು ಇವತ್ತು 185 ರೂಪಾಯಿ ಕೆಜಿಗೆ ಹೆಚ್ಚಿಗೆ ಮಾಡಿ ಇರ್ತಕ್ಕಂಥ ರೈತರಿಗೆ ಬರಗಾಲ ಪೀಡಿತ ಸಂದರ್ಭದಲ್ಲಿರುವಂಥ ರೈತರಿಗೆ ಹೊರೆ ಬರೆ ಎಳೆದಿದೆ ಸರ್ಕಾರ. ತಕ್ಷಣವೇ ಗೊಬ್ಬರ ಬೀಜ ಬೆಲೆ ಏರಿಕೆಯನ್ನು ವಾಪಸ್ ಪಡಿಬೇಕು. ಬೀಜ ರಸಗೊಬ್ಬರಕ್ಕೆ ಇವತ್ತು 80% ಸಹಾಯಧನನ ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ವಿ. ಮತ್ತು ಬೀಜ ರಸಗೊಬ್ಬರ ಅಭಾವ ಕೃತಕ ಸೃಷ್ಟಿ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ. ಬೀಜ ಗೊಬ್ಬರ ರೈತರಿಗೆ ಬೇಕಾಗಷ್ಟು ವಿತರಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರನ ಮಧ್ಯಪ್ರವೇಶ ಮಾಡಿ ತಕ್ಷಣ ಬೀಜ ರಸಗೊಬ್ಬರ ಬೆಲೆ ಏರಿಕೆಯನ್ನು ವಾಪಸ್ ಪಡಿಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ದೀವಿ.